ನಮಸ್ಕಾರ ಸ್ನೇಹಿತರೆ, ನಿನ್ನೆ molakalmuru taluk ಕಚೇರಿ ಆವರಣದಲ್ಲಿ ಅಂಬೇಡ್ಕರ್ ಜಯಂತಿ ಮತ್ತು ಬಾಬು ಜಗಜೀವನ್ ರಾವ್ ಜಯಂತಿಯ ಆಚರಣಾ ಪೂರ್ವಭಾವಿ ಸಭೆಯನ್ನು ಕರೆದಿದ್ರು. ಆ ಸಭೆಗೆ ಸ್ಥಳೀಯ ದಲಿತ ನಾಯಕರು, ಇತರೆ ಸಮುದಾಯದ ಒಂದಷ್ಟು ಜನ ನಾಯಕರು, ಹಾಗೆ ಅಧಿಕಾರಿ ವರ್ಗದವರು, ಸರ್ಕಾರಿ ನೌಕರರ ಸಿಬ್ಬಂದಿ ವರ್ಗದವರು ಮತ್ತು ಪತ್ರಕರ್ತರು ಭಾಗವಹಿಸಿದ್ರು. ಸಭೆ ಪ್ರಾರಂಭ ಆದ ತಕ್ಷಣವೇ ಮುನ್ನೆಲೆಗೆ ಬಂದಂಥ ಒಂದು ವಿಷಯ ಏನು ಅಂದರೆ, ಅಧಿಕಾರಿ ವರ್ಗದವರು ಇಂತಹ ಸಭೆಗಳಿಗೆ ಗೈರು ಆಗ್ತಿರೋದ್ರ ಬಗ್ಗೆ ಚರ್ಚೆ ಆಯಿತು. ಈ ಚರ್ಚೆ ಪ್ರತಿ ಬಾರಿ ಕೂಡ ಈ ಥರದ್ದೊಂದು ಚರ್ಚೆ ನಡೀತಾನೇ ಹೋಗುತ್ತೆ. ಪ್ರತಿ ಸಭೆಗೂ ಅಧಿಕಾರಿಗಳು ಬರದೆ ಅವರು ತಮ್ಮ ಪರವಾಗಿ ಯಾರೋ ಒಬ್ಬರನ್ನ, ಅಲ್ಲಿ ಯಾರು ಬೇಕಾದರೂ ಆಗಿರ್ಬೋದು, ಅವರು ಅಲ್ಲಿ STC, FTC, D ಗ್ರೂಪ್ನವರು ಯಾರು ಬೇಕಾದರೂ ಆಗಿರ್ಬೋದು, ಅದು ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿರ್ಬೋದು ಅಥವಾ ಗುತ್ತಿಗೆ ಏನು ಗುತ್ತಿಗೆಯಾಗಿ ನೇಮಕ ಆಗಿ ಇರ್ತಾರಲ್ಲ ಅವ್ರು ಬೇಕಾದ್ರೆ ಆಗಿರ್ಬೋದು, ಯಾರೋ ಒಬ್ಬರನ್ನ ಅವ್ರ ಪರವಾಗಿ ಕಳಿಸ್ಕೊಡೋಂಥ ಒಂದು ಪರಿಪಾಟ್ಲನ್ನು ಒಂದಷ್ಟು ಜನ ಅಧಿಕಾರಿ ವರ್ಗದವರು ರೂಢಿಸ್ಕೊಂಡು ಬಂದಿದ್ದಾರೆ. ಇದು ಸುಮಾರು ವರ್ಷಗಳ ನಿರಂತರವಾದಂಥ ಒಂದು ಚರ್ಚೆ. ಯಾವ ಸಭೆಯಲ್ಲೂ ಕೂಡ ಪರಿಪೂರ್ಣವಾಗಿ ಅಧಿಕಾರಿ ವರ್ಗದವರು ಭಾಗವಹಿಸುವುದೇ ಇಲ್ಲ. ಏನಾದರೂ ಒಂದು ಸಬೂಬು ಹೇಳ್ತಾರೆ, ಅಲ್ಲೆಲ್ಲೋ ಮೀಟಿಂಗ್ ಇತ್ತು, ಆಗ ಡಿಸ್ಟಿಕ್ ಆಫೀಸಲ್ಲಿ ಮೀಟಿಂಗ್ ಇತ್ತು, ಅಥವಾ ನಾವು ಯಾವುದೋ ಒಂದು ಫೀಲ್ಡ್ಗೆ ಹೋಗಿದ್ವಿ, ಏನೋ ಒಂದು ಕಾರಣವನ್ನು ಕೊಡ್ತಾರೆ. ಬಹುಶಃ ಅವ್ರಿಗೆ ಇದು ಏನು ಸಭೆ, ಇದು ಏನಕ್ಕೆ ಈ ಸಭೆಯನ್ನು ಕರೆದಿದ್ದಾರೆ ಅನ್ನೋಂಥ ಒಂದು ಪರಿಜ್ಞಾನನೇ ಇಲ್ಲ ಅವರಿಗೆ. ಯಥಾ ಪ್ರಕಾರ ಹೇಳ್ತಾ ಇರೋದು. ಈ ಬಾರಿ ಕೂಡ ಇದು ಒಂದು ದೊಡ್ಡ ಮಟ್ಟದಲ್ಲಿ ಒಂದಷ್ಟು ಚರ್ಚೆ ಆಯಿತು. ಚರ್ಚೆ ಆಗಿ ಇನ್ನೇನು ಈ ಸಭೆಯನ್ನು ಮುಂದೂಡಿ ಇನ್ನೊಂದು ದಿವಸ ನಿಗದಿ ಮಾಡಿ ಅದಕ್ಕೆ ಎಲ್ಲ ಅಧಿಕಾರಿ ವರ್ಗದವರು, ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರು, ಏನು ಆ ಇಲಾಖೆಯ ಮುಖ್ಯಸ್ಥರು ಏನಿರ್ತಾರಲ್ಲ ಅವರು ಕಡ್ಡಾಯವಾಗಿ ಹಾಜರಿರಲೇಬೇಕು ಅಂತ ಹೇಳಿ ಇನ್ನೊಂದು ದಿನಾಂಕವನ್ನು ನಿಗದಿ ಮಾಡಿ ಅಂತ ಹೇಳ್ಬಿಟ್ಟು ಏನು ಚರ್ಚೆ ಆಗ್ತಿರುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಶಾಸಕರು ಬರ್ತಾರೆ. ಶಾಸಕರು ಬಂದ ನಂತರ ಮತ್ತೆ ಇದು ಚರ್ಚೆ ಮುಂದುವರಿಯುತ್ತೆ. ಆಗ ಶಾಸಕರು ಯಾರು ಗೈರಾಗಿದ್ದಾರೆ ಅಧಿಕಾರಿಗಳಿಗೆ ಅವರಿಗೆ ಒಂದು ನೋಟಿಸನ್ನು ಕೊಡಿ, ನಾವು ಎಷ್ಟು ಸಾರಿ ಹೇಳಿದ್ರು ಕೂಡ ಅವರು ಕೇಳ್ತಾ ಇಲ್ಲ, ಅವರಿಗೆ ನೋಟಿಸ್ ಕೊಡಿ. ಹಾಗೆ ಇದರ ಜವಾಬ್ದಾರಿಯನ್ನು ತಹಶೀಲ್ದಾರರು ನೀವೇ ಹೊತ್ಕೋಬೇಕು, ಅದರ ಹೊಣೆಯನ್ನು ನೀವೇ ಹೊತ್ತು ಮಾತಾಡಿ ಅಂತ ತಹಶೀಲ್ದಾರ್ ಅವರಿಗೆ ಸೂಚಿಸಿದಾಗ ತಹಶೀಲ್ದಾರರು ನೋಟಿಸನ್ನು ಕೊಡೋದಕ್ಕೆ ಸಹಮತವನ್ನು ಸೂಚಿಸಿ ಮಾತಾಡ್ತಾ, ಇದರ ಹೊಣೆಯನ್ನು ನಾನೇ ಹೊರ್ತೇನೆ, ಹಾಗಾಗಿ ನಾನು ನಿಮ್ಮೆಲ್ಲರಿಗೆ ಕ್ಷಮೆ ಕೇಳ್ತೀನಿ ಅಂತೇಳಿ ಕಾರ್ಯಕ್ರಮವನ್ನು ಆ ಸಭೆಯನ್ನು ಮುಂದುವರಿಸ್ತಾರೆ. ಸಭೆಯನ್ನು ಮುಂದುವರಿಸಿದಾಗ ಆ ಏನು ದಿನಾಚರಣೆಗಳನ್ನು ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಒಂದಷ್ಟು ಚರ್ಚೆ ಪ್ರಾರಂಭ ಆಗುತ್ತೆ. ಆಗ ಕಾರ್ಯಕ್ರಮದಲ್ಲಿ ಏನು ಈ ಕಾರ್ಯಕ್ರಮದ ರೂಪುರೇಷೆ ಬಗ್ಗೆ ಚರ್ಚೆ ಆಗ್ತಿರುವಾಗ ಕಾರ್ಯಕ್ರಮವನ್ನು ಇಂಥ ಒಂದು ಸ್ಥಳದಲ್ಲಿ ಮಾಡಬೇಕು ಅಂತ ಒಂದು ಸ್ಥಳವನ್ನು ಕೂಡ ನಿಗದಿ ಮಾಡಲಾಗುತ್ತೆ. ಆ ನಂತರ ಮೆರವಣಿಗೆ ಯಾವ ರೀತಿಯಾಗಿರಬೇಕು, ಎಲ್ಲಿಂದ ಬರಬೇಕು, ಎಲ್ಲಿಂದ ಹೊರಟು ಎಲ್ಲಿಗೆ ಅದು ಬಂದು ತಲುಪಬೇಕು ಅನ್ನೋಂಥ ಕೂಡ ಚರ್ಚೆ ಆಗುತ್ತೆ, ಅದು ಕೂಡ ನಿಗದಿ ಆಗುತ್ತೆ. ಆ ನಂತರದಲ್ಲಿ ಕಾರ್ಯಕ್ರಮದ ವೇದಿಕೆಯಲ್ಲಿ ಯಾರ್ಯಾರು ಇರಬೇಕು, ಇನ್ವಿಟೇಷನಲ್ಲಿ ಯಾರ್ಯಾರ ಹೆಸರನ್ನು ಹಾಕಬೇಕು ಅಂದಾಗ ಒಂದಷ್ಟು ಚರ್ಚೆಯಾಗಿ ಇಲ್ಲಿ ಹಲವಾರು ಸಂಘಟನೆಗಳಿರೋದ್ರಿಂದ ಅವರ ಎಲ್ಲರ ಹೆಸರುಗಳನ್ನು ಹಾಕೋಕ್ಕಾಗಲ್ಲ ಒಂದು. ಮತ್ತು ಬರೀ ದಲಿತ ಸಂಘಟನೆಗೆ ಸಂಬಂಧಪಟ್ಟಂತಹ ಸಂಘಟನೆಗಳ ಮುಖಂಡರ ಹೆಸರುಗಳನ್ನು ಹಾಕೋದ್ರಿಂದ ಇತರೆ ಸಮುದಾಯದ ನಾಯಕರನ್ನು ನಾವು ಬಿಟ್ಟ ಹಾಗಾಗುತ್ತೆ. ಹಾಗಾಗಿ ಆ ರೀತಿಯಾಗಿ ಯಾವ ದಲಿತ ಸಂಘಟನೆಯ ಮುಂಚೂಣಿ ನಾಯಕರ ಹೆಸರನ್ನು ಕೂಡ ಹಾಕೋದು ಬೇಡ ಅನ್ನುವಂಥದ್ದು ತೀರ್ಮಾನ ಆಗುತ್ತೆ. ಅದಕ್ಕೆ ಒಂದು ಸಹಮತವನ್ನು ಕೂಡ ತೋರಿಸ್ತಾರೆ, ಸೂಚಿಸ್ತಾರೆ, ಅದಕ್ಕೆ ಸಹಮತ ಸೂಚಿಸ್ತಾರೆ, ಯಾರ್ದು ಹೆಸರು ಹಾಕೋದು ಬೇಕಿಲ್ಲ ಅಂತ. ಆ ನಂತರದಲ್ಲಿ ಮುಂದಿನ ಕಾರ್ಯಕ್ರಮವಾಗಿ ಅಧ್ಯಕ್ಷತೆ ಮತ್ತು ಉದ್ಘಾಟನೆ ಶಾಸಕರು. ಆ ನಂತರ ಇನ್ನು ಪ್ರತಿ ಬಾರಿ ಅಲ್ಲೇನು ಒಂದು ಹಳೇದಾಗಲೇ ಒಂದು ಇನ್ವಿಟೇಷನ್ ಇರುತ್ತಲ್ಲ, ಹಿಂದೆ ಕಾರ್ಯಕ್ರಮ ಹೇಗೆ ಮಾಡಿರ್ತಾರೋ ಅದನ್ನು ನೋಡ್ಕೊಂಡು ಅದ್ರ ಪ್ರಕಾರನೇ ಮುಂದುವರ್ಸ್ಕೊಂಡು ಹೋಗೋದು ಅನ್ನೋ ರೀತಿಯಲ್ಲಿ ಚರ್ಚೆ ನಡೀತಿರ್ತದೆ. ಆಗ ಉಪನ್ಯಾಸದ ಬಗ್ಗೆ ಒಂದಷ್ಟು ಚರ್ಚೆ ಪ್ರಾರಂಭ ಆಗುತ್ತೆ. ಅಧ್ಯಕ್ಷತೆ ಮತ್ತು ಉದ್ಘಾಟನೆಯನ್ನು ಶಾಸಕರು ವಹಿಸ್ಕೊಳ್ತಾರೆ. ಹಾಗೆ ನೆಕ್ಸ್ಟು ಉಪನ್ಯಾಸವನ್ನು ಯಾರಿಗೆ ಹಾಕೋಣ, ಉಪನ್ಯಾಸಕ್ಕೆ ಯಾರನ್ನ ಕರೆಸೋಣ ಅಂತ ಹೇಳ್ಬಿಟ್ಟು ಚರ್ಚೆ ನಡೆದಿರುವಂಥ ಸಂದರ್ಭದಲ್ಲಿ ಅಲ್ಲೇ ಇದ್ದಂಥ ಒಬ್ಬ ಕೈ ನಾಯಕ ಹೇಳ್ತಾನೆ, ರೀ ಉಪನ್ಯಾಸ ಯಾಕ್ರಿ ಬೇಕು, ಉಪನ್ಯಾಸ ಯಾಕೆ ಬೇಕು, ಸುಮ್ಮನೆ ಅದಕ್ಕೊಂದು ಟೈಮ್ ವೇಸ್ಟು, ಶಾಸಕರು ಮಾತಾಡ್ತಾರೆ, ಆನಂತರ ನಾವ್ಯಾರೋ ಒಂದಿಬ್ಬರು ಮೂವರು ಮಾತಾಡ್ತೀವಿ, ಅಲ್ಲಿಗೆ ಮುಗ್ದೋಗುತ್ತೆ, ಅದಕ್ಕೋಸ್ಕರ ಉಪನ್ಯಾಸ ಯಾಕೆ ಬೇಕು, ಎಲ್ಲ ನಾವೇ ಅದನ್ನು ಹೇಳ್ತೀವಲ್ಲ ಅನ್ನುವಂಥ ಮಾತನ್ನು ಆ ಕೈ ನಾಯಕ ಅಲ್ಲಿ ಅವು ಪ್ರಸ್ತಾಪ ಮಾಡ್ತಾರೆ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಉಪನ್ಯಾಸ ಮತ್ತು ಭಾಷಣ ಅಂದರೆ ಏನು ಅಂತ ಪ್ರಜ್ಞೆ ಇಲ್ಲದೆ ಮಾತಾಡೋಂಥ ಜನಗಳಿಗೆ ಏನು ಹೇಳಬೇಕು? ಉಪನ್ಯಾಸ ಅಂದರೆ ಏನು?
ಉಪನ್ಯಾಸ ಅಂದರೆ ಏನು, ಭಾಷಣ ಅಂದರೆ ಏನು ಅನ್ನೋದು ಗೊತ್ತಿಲ್ಲ ಅಂತೇಳಿ ಹೇಳಿದ್ರೆ ಏನು ಹೇಳ್ಬೇಕು ಇವರಿಗೆ? ಎಲ್ಲರೀ ನಾವು ಮಾತಾಡ್ತೀವಿ, ಅವ್ರು ಮಾತಾಡ್ತಾರೆ, ಒಂದು 4 ಜನ ಮಾತಾಡಿದ್ರೆ ಆಗೋಯ್ತು ಅಂತ ಹೇಳಿದ್ರೆ, ಉಪನ್ಯಾಸ ಅನ್ನೋಂಥದ್ದು ಯಾವ ವಿಷಯದ ಬಗ್ಗೆ ಅಥವಾ ಯಾವ ವ್ಯಕ್ತಿಯ ಅಲ್ಲಿ ಆಚರಣೆ ಇರುತ್ತೆ, ಆ ವ್ಯಕ್ತಿಯ ಜೀವನ ಚರಿತ್ರೆ, ಅವರು ನಡೆದು ಬಂದ ದಾರಿ, ಅವರ ಸಾಧನೆ, ಅವರು ಪಟ್ಟ ಪಾಡು, ಆ ಕಾಲಘಟ್ಟದಲ್ಲಿ ನಡೆದಂತಹ ಘಟನಾವಳಿಗಳು, ಅದರಿಂದ ಆದಂತಹ ಪರಿಣಾಮಗಳು, ಅನುಕೂಲಗಳು, ಅನಾನುಕೂಲಗಳು ಅನ್ನುವಂಥದ್ದನ್ನು ಸಮಗ್ರವಾಗಿ ತಿಳಿಸೋಂಥದ್ದು ಉಪನ್ಯಾಸ. ಉಪನ್ಯಾಸದಲ್ಲಿ ಮಾತ್ರ ಇದನ್ನು ಹೇಳೋದಕ್ಕಾಗುತ್ತೆ. ಅದೇ ಭಾಷಣ ನೋಡಿ ಹೇಗಿರುತ್ತೆ ಅಂದರೆ, ಆ ಉಪನ್ಯಾಸ ಹೇಳೋ ಸ್ಟೈಲೇ ಬೇರೆ, ಮತ್ತು ಅದನ್ನು ಹೇಳೋಂಥ ವ್ಯಕ್ತಿಗಳೇ ಬೇರೆ. ಭಾಷಣವನ್ನು ಮಾಡುವಂಥ ವ್ಯಕ್ತಿಗಳು ಬೇರೆ ಮತ್ತು ಆ ಭಾಷಣ ಶೈಲಿಯೇ ಬೇರೆ. ಯಾಕಂದರೆ ಭಾಷಣ ಮಾಡ್ತಾ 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 ಅವ್ರಿಗಿಷ್ಟವಾದಂಥ ಒಬ್ಬ ನಾಯಕನ ಭಜನೆ ಪ್ರಾರಂಭ ಮಾಡ್ಬೋದು ಅಲ್ಲಿ. ಈಗ ಯಾಕಂದರೆ ನಾವು ಸುಮಾರು ವರ್ಷಗಳಿಂದ ನೋಡ್ತಾ ಬಂದಿದ್ದೇವೆ, ಈ ಭಾಷಣ ಅಂತ ಪ್ರಾರಂಭ ಮಾಡ್ತಾರೆ. ಭಾಷಣದಲ್ಲಿ ಆ ಏನು ಜಯಂತಿನೋ ಅಥವಾ ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಅವರು ಒಂದು 20 ನಿಮಿಷ ಮಾತಾಡಿದರೆ ಈ ಕಾರ್ಯಕ್ರಮದ್ದು ಒಂದು 2ರಿಂದ 3 ನಿಮಿಷ ಮಾತಾಡ್ತಾರೆ. ಆ ನಂತರ ಅವರ ನಾಯಕರ ಭಜನೆಯೇ ಪ್ರಾರಂಭ ಮಾಡ್ತಾರೆ, ಅದರಲ್ಲಿ ಏನು ಅವರ ಕತೆಗಳೇನು, ಉಪಕತೆಗಳೇನು, ಎರೆ ಈ ಕಾರ್ಯಕ್ರಮ ಏನು, ಈ ಕಾರ್ಯಕ್ರಮ ಏನಕ್ಕಾಗಿ ಮಾಡ್ತಾ ಇದ್ವಿ, ಈ ಕಾರ್ಯಕ್ರಮದಲ್ಲಿ ನಮ್ಮ ಮಾತುಗಳು ಹೇಗಿರಬೇಕು ಅನ್ನೋದನ್ನು ಬಿಟ್ಟು ತಮ್ಮ ನಾಯಕರ ಭಜನೆ ಅಥವಾ ತಾವು ಯಾವ ಪಕ್ಷಕ್ಕೆ ಸೇರಿರ್ತೀರೋ ಅದರ ಭಜನೆಯನ್ನು ಪ್ರಾರಂಭ ಮಾಡ್ತಾರೆ. ಸರ್ಕಾರಿ ಕಾರ್ಯಕ್ರಮ ಅನ್ನೋದು ಒಂದು ಯಾವುದೋ ಪಕ್ಷಕ್ಕೆ ಸೀಮಿತವಾದಂತಹ ಒಂದು ಕಾರ್ಯಕ್ರಮ ಆಗಿರಲ್ಲ, ಅದು ಎಲ್ಲ ಸಮಾಜದ ಎಲ್ಲರನ್ನೂ ಒಳಗೊಂಡಂತಹ ಕಾರ್ಯಕ್ರಮ. ಅದನ್ನು ಬಿಟ್ಟು ಇವರು ತಮ್ಮ ಪಕ್ಷನೋ ಅಥವಾ ತಮ್ಮ ನಾಯಕರನ್ನು ಓಲೈಸುವಂತಹ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾರೆ. ಓಲೈಸುವಂಥ ಕಾರ್ಯಕ್ರಮ ಅಲ್ಲಿ ಶುರು ಹಚ್ಕೊಳ್ತಾರೆ. ಅದು ಯಾವುದೇ ಪಕ್ಷದವರಾಗಿರ್ಬೋದು. ಈ ಪಕ್ಷದವರಿದ್ದಾಗ ಈ ಪಕ್ಷದವ್ರದ್ದು ಭಜನೆ, ಆ ಪಕ್ಷದವ್ರದ್ದಿದ್ದಾಗ ಆ ಪಕ್ಷದವ್ರ ಭಜನೆ. ಈ ಎರಡೂ ಕಡೆಯಿಂದ ಮಧ್ಯೆ ನಿಂತವರು ಇದೇನಪ್ಪ ನಮ್ಮ ಪಾಡು, ಇದೇನು ನಮ್ಮ ಅವಸ್ಥೆ, ಇವ್ರು ಪುಂಗಿ ಕೇಳಕ್ಕೆ ಬರ್ಬೇಕಲ್ಲ ಅಂತ ಅಂದ್ಕೊಂಡು ತಲೆ ಮೇಲೆ ಒಂದು ಟವಲ್ ಹಾಕ್ಕೊಂಡು ಹೋಗ್ತಾ ಇರೋದು. ಇದು ಭಾಷಣ. ಹಾಗಾಗಿ ಉಪನ್ಯಾಸ, ಭಾಷಣ ಅದೆಲ್ಲ ಏನಕ್ಕೆ ರೀ? ಭಾಷಣ ಮಾಡ್ತೀವಲ್ಲ, ಒಂದು ಅವ್ರು ಮಾತಾಡ್ತಾರೆ, ಇನ್ನೊಂದಿಬ್ಬರು ಮೂವರು ಮಾತಾಡಿದ್ರೆ ಮುಗಿದೋಯ್ತು ಅಂತೇಳ್ಬಿಟ್ಟು ಎಷ್ಟು ನೆಗ್ಲೆಕ್ಟ್ ಆಗಿ ಅಂದರೆ, ಅರೆ ಚರ್ಚೆ ಆಗದ ಯಾವ ವಿಷಯ? ಅಂಬೇಡ್ಕರ್ ಜಯಂತಿ, ಬಾಬು ಜಗಜೀವನ್ ರಾಮ್ ಜಯಂತಿ ಅವರ ವಿಷಯವಾಗಿ ಚರ್ಚೆ ಆಗ್ತೈತೆ, ಎಷ್ಟು ಸಿಲ್ಲಿ ಸಿಲ್ಲಿಯಾಗಿ ಮಾತಾಡ್ಬಿಟ್ರೆ.
ಹಾಗೆ ಮುಂದುವರೆದು ಇದೇ ಸಭೆಯಲ್ಲಿ ಅತಿಥಿಗಳನ್ನ ಯಾರನ್ನು ಕರಿಬೇಕು ಅಂತ ಅಂದಾಗ ದಿವ್ಯ ಸಾನ್ನಿಧ್ಯವನ್ನು ಸಿದ್ದನಕೋಟೆಯ ಬಸವಲಿಂಗ ಮಹಾಸ್ವಾಮಿಗಳನ್ನು ಹೋದ ಸಾರಿ ಕರೆದಿದ್ದಾರೆ, ಈ ಸಾರಿ ಕೂಡ ನಾವು ಸ್ವಾಮಿಗಳನ್ನು ಕರೆಯೋಣವಾ ಅಂತ ಕೇಳಿದಾಗ ಅದೇ ದಲಿತ ನಾಯಕ, ದಲಿತ ಕೈ ನಾಯಕ ಹೇಳ್ತಾನೆ, ರೀ ಏನಕ್ಕೆ ಕರಿತೀರ ಅವ್ರನ್ನ, ಏನು ಬಸವಲಿಂಗ ಸ್ವಾಮಿಗಳೇನು ಕಾಂಟ್ರಾಕ್ಟ್ ತಗೊಂಡಿದ್ದಾರೇನ್ರಿ ಅಂತ ಹೇಳ್ತಾನೆ. ಅಲ್ಲ ರೀ, ಎಂಥದ್ದೊಂದು ಸಭೆ, ಒಂದು ಗಂಭೀರವಾದಂಥ ಸಭೆ, ಅಂಬೇಡ್ಕರು ಜಗಜೀವನ್ ರಾವ್ ಜಯಂತಿಗೆ ಸಂಬಂಧಪಟ್ಟಂಥ ಒಂದು ಸಭೆಯಲ್ಲಿ ಮಾತಾಡ್ತಿದ್ದೀವಿ, ನಾವು ಗಂಭೀರವಾಗಿ ಮಾತಾಡಬೇಕು ಅನ್ನೋಂಥ ಆಲೋಚನೆ ಇಲ್ಲದೆ ಹಿಂಗೆ ಸಿಲಿಯಾಗಿ ಮಾತಾಡ್ಬಿಟ್ರೆ ಏನು ಬಸವಲಿಂಗ ಸ್ವಾಮಿಗಳು ಇವ್ರನ್ನ ಕರೆದಿದ್ರಾ, ಇದು ಇವ್ರಿಗೇನು ಕೇಳಿದ್ರಾ ನನ್ನ ಕರೀರಿ ಅಂತ? ಇವರೇ ತಾನೇ ಚರ್ಚೆ ಮಾಡ್ತಾ ಇದ್ದಾರೆ. ಬೇಡ ಅಂತಂದರೆ ಇಲ್ಲ, ಹೋದ್ ಸರಿ ಅವ್ರನ್ನ ಕರೆದಿದ್ದೀವಿ, ಈ ಸರಿ ಬೇರೆ ಯಾರಾದ್ರೂ ಕರೆಯೋಣ ಅಂತ ಹೇಳ್ಬೋದಲ್ಲ. ಹಾಂ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಕೊಡುವಂಥ ಗೌರವ ಅದಲ್ವಾ? ಗೌರವ ಅಲ್ವೇನ್ರಿ? ಅವರೇ ನಮ್ಮನ್ನು ಕರೀರಿ ಅಂತ ಹೇಳ್ಬಿಟ್ಟು ಹೇಳಿದ್ರ, ಅಥವಾ ಅಲ್ಲಿ ಯಾರಾದರೂ ಕರೀರಿ ಅಂತ ಅವ್ರ ಹೆಸರನ್ನ ಯಾರಾದರೂ ಪ್ರಸ್ತಾಪ ಮಾಡಿದ್ರ? ಇಲ್ವಲ್ಲ, ಅವರೇ ಪ್ರಸ್ತಾಪ ಮಾಡಿದ್ದು ಯಾರು? ಸರ್ಕಾರಿ ಕಾರ್ಯಕ್ರಮ ಇದು, ಏನು ಸರ್ಕಾರಿ ಯಾವ ಇಲಾಖೆ ಅದರ ಜವಾಬ್ದಾರಿ ವಹಿಸ್ಕೊಂಡಿದೆಯೋ ಅವರೇ ಒಂದು ಅಭಿಪ್ರಾಯನ ಕೇಳಿದಾಗ ಅದನ್ನು ಒಂದಷ್ಟು ಗೌರವವಾಗಿ ಹೇಳುವಂಥ ಒಂದು ಪ್ರಜ್ಞೆ ಇಲ್ಲ ಅಂದರೆ, ಪ್ರಜ್ಞೆ ಇಲ್ಲ ಅಂದರೆ ಇವ್ರು ಅಂಬೇಡ್ಕರ್ ಬಗ್ಗೆ ಇವ್ರ ಭಾಷಣಗಳು ನಾವು ಕೇಳಬೇಕು, ಜನ ಇವ್ರ ಭಾಷಣಗಳು ಕೇಳಬೇಕು. ಹಿಂಗೆ ಮಾತಾಡೋಂಥವ್ರು ಒಬ್ಬ ವ್ಯಕ್ತಿಯ ಬಗ್ಗೆ ತಿಳ್ಕೊಬೇಕಲ್ಲ, ತಿಳ್ಕೊಬೇಕು. ಸುಮ್ಮನೆ ಅವ್ರೇನು ಕಾಂಟ್ರಾಕ್ಟ್ ತಗೊಂಡ್ರಂದ್ರೆ ಅದೇ ಅಲ್ಲೇ ಯಾರಾದರೂ ಒಬ್ಬರು, ನೀವು ಪ್ರತಿ ಸಾರಿ ಶಾಸಕರ ಭಜನೆ ಮಾಡ್ತೀರಲ್ಲ, ನೀವೇನಾದ್ರೂ ಕಾಂಟ್ರಾಕ್ಟ್ ತಗೊಂಡಿದ್ದೀರೇನ್ರಿ ಅಂತ ಯಾರಾದರೂ ಒಬ್ರು ಎದ್ದು ಕೇಳಿದಿದ್ರೆ? ಯಾಕಂದ್ರೆ ಇವ್ರ ವೇದಿಕೆಯಲ್ಲಿ ಆ ಮನುಷ್ಯನ ವೇದಿಕೆಯಲ್ಲಿ ನೋಡಿದೀವಲ್ಲ ನಾವು, ಪ್ರತಿ ಸಾರಿ ಶಾಸಕರ ಭಜನೆ ಮಾಡಿರೋದನ್ನು ಕೇಳಿದೀವಲ್ಲ, ಮತ್ತೆ ನೀವು ಕಾಂಟ್ರಾಕ್ಟ್ ತಗೊಂಡಿರ್ತಾರ ಹಾಗಂತ ಯಾರಾದ್ರಲ್ಲಿ ಕೇಳಿದ್ರೆ ಅವರು ಅಭಿಪ್ರಾಯನ ಕೇಳಿದ್ದಾರೆ, ಅವ್ರ ಅಭಿಪ್ರಾಯಕ್ಕೆ ಇಲ್ಲ ಹೋದ್ ಸರಿ ಕರೆದಿದ್ದೀವಿ ಅವ್ರನ್ನ, ಈ ಸರಿ ಬೇರೆ ಯಾರನ್ನ ಕರೆಯೋಣ ಅಂತ ಹೇಳ್ಬಿಟ್ಟು ಒಂದು ಸೌಜನ್ಯವಾಗಿ ಮಾತಾಡ್ಬೋದಲ್ಲ. ವಿನಾಕಾರಣ ತೀರಾ ನಾವು ಮಾತಾಡ್ಬಿಡ್ಬೋದು ನಡೀತದೆ ಅಂತ ಹೇಳ್ಬಿಟ್ಟು ಮಾತಾಡ್ಬಿಟ್ರೆ ಆ ಸಭೆಗಲ್ಲೇನ್ರಿ ಅಲ್ಲಿ ಶಾಸಕರಿದಾರಲ್ರಿ, ಶಾಸಕರೆದುರಿಗೆ ಇಷ್ಟೊಂದು ಅನುಚಿತವಾಗಿ ವರ್ತನೆ ಮಾಡಿದ್ರೆ, ಇಷ್ಟು ಸಿಲ್ಲಿಯಾಗಿ ಮಾತಾಡಿದ್ರೆ, ಒಬ್ಬ ಶಾಸಕರನ್ನ ಎದುರಿಗೆ ಕುಂದಿಸ್ಕೊಂಡು ಇವರು ಇಷ್ಟು ಸಿಲ್ಲಿಯಾಗಿ ಮಾತಾಡ್ತಾರಂದ್ರೆ ಆ ಸಭೆ ಏನು ಅಂಬೇಡ್ಕರ್ ಮತ್ತು ಜಗಜೀವನ್ ರಾಮ್ ಜಯಂತಿ ಆ ಸಭೆಗೂ ಗೌರವ ಕೊಡಲಿಲ್ಲ, ಮತ್ತು ಎದುರಿಗೆ ಶಾಸಕರಿದ್ರು ಅವ್ರಿಗೂ ಗೌರವ ಕೊಡಲಿಲ್ಲ, ದಲಿತ ಮುಖಂಡರುಗಳು ಮತ್ತು ಇತರ ಸಮುದಾಯದ ಮುಖಂಡರಿದ್ರು, ಅಧಿಕಾರಿ ವರ್ಗದವರಿದ್ದರು, ಪತ್ರಕರ್ತರಿದ್ರು, ಅವ್ರು ಯಾರಿಗೂ ಗೌರವ ಕೊಡ್ದಾಗೆ ಮಾತಾಡ್ದಂಗಲ್ವಾ? ಯಾಕಂದರೆ ನಾವೊಂದು ಸಭೆಯಲ್ಲಿದ್ದೀವಿ ಅಂತಂದಾಗ ಸಭೆಯ ಘನತೆಯನ್ನು ಉಳಿಸ್ಬೇಕು. ಸಭೆಯ ಒಂದು ಅದಕ್ಕೊಂದು ಗಾಂಭೀರ್ಯತೆ ಇರ್ತದೆ. ಆ ಗಾಂಭೀರ್ಯತೆಯನ್ನು ಕಾಪಾಡ್ಕೋಬೇಕು ನಾವು. ಆಫ್ the record ಎಲ್ಲೋ ದಾರ್ಯಾಗೆ ಸುಮ್ಮನೆ ಕಳ್ಳೆಪುರಿ ತಿನ್ಕೊಂಡು ಮಾತಾಡ್ದಂಗೆ ಅಲ್ಲ ಒಂದು ಸಭೆಯಲ್ಲಿ ನಾವು ಭಾಗವಹಿಸೋದು. ಆ ಸಭೆಯಲ್ಲಿ ಸಲಹೆ ಸೂಚನೆಗಳನ್ನು ಕೊಡೋದಿದೆಯಲ್ಲ, ಅದಕ್ಕೆ ಒಂದು ಗಾಂಭೀರ್ಯತೆ ಇದೆ. ಗಂಭೀರವಾಗಿ ವರ್ತನೆ ಮಾಡಬೇಕು. ಒಂದು ಗೌರವವನ್ನು ನಾವು ಉಳಿಸೋದ್ರ ಮೂಲಕ ನಾವು ಅದನ್ನು ಪಡ್ಕೋಬೇಕು. ಅದನ್ನು ಬಿಟ್ಟು ಸಿಲ್ಲಿ ಸಿಲ್ಲಿಯಾಗಿ ಯಾರೋ ಆಡೋ ಹುಡುಗರು ಮಾತಾಡ್ದಂಗೆ ಮಾತಾಡ್ಬಿಟ್ರೆ, ಯಾಕಂದ್ರೆ ಇವರೆಲ್ಲ ನಾಯಕರು, ಲೀಡರ್ಗಳು ಅಂತ ಚಲಾವಣೆ ಆಗ್ತಿರೋರು ಸಮಾಜದಲ್ಲಿ ಚಲಾವಣೆ ಆಗ್ತಿರೋರು. ಮತ್ತು ನಾವು ಅಂಬೇಡ್ಕರ್ ಬಗ್ಗೆ ಏನೆಲ್ಲ ತಿಳ್ಕೊಂಡಿದ್ದೀವಿ ಅಂತೇಳ್ಬಿಟ್ಟು ಸಮಾಜದಲ್ಲಿ ಇವರು ಒಂದಷ್ಟು ಶೋ ಅಪ್ ತಗೊಂಡಿರೋಂಥವ್ರು, ಅಂಬೇಡ್ಕರ್ ಬಗ್ಗೆ ನೀವು ತಿಳ್ಕೊಂಡಿದ್ರೆ ಆ ರೀತಿಯಾಗಿ ಒಂದು ಸಭೆಯಲ್ಲಿ ನಡ್ಕೊಳ್ತಿದ್ರ? ಅಂಬೇಡ್ಕರ ಒಂದು ಮೊದಲ ಸಿದ್ಧಾಂತನೇ ಮನುಷ್ಯ ಮನುಷ್ಯನನ್ನ ಗೌರವಿಸ್ಬೇಕು ಅನ್ನೋದು. ಮನುಷ್ಯ ಮನುಷ್ಯನನ್ನ ಇನ್ನೊಬ್ಬ ಮನುಷ್ಯ ಗೌರವಿಸ್ಬೇಕು ಅನ್ನೋದು. ಮಾನವ ಗೌರವ, ಮಾನವ ಸಂಬಂಧಗಳು ಅವರ ಮೂಲ ಮಂತ್ರ ಅದು. ಅಂಬೇಡ್ಕರ್ ಅವರ ಮೂಲ ಮಂತ್ರ ಮನುಷ್ಯ ಮನುಷ್ಯನನ್ನು ಗೌರವಿಸಂಥದ್ದು. ಅದರ ಪರಿಜ್ಞಾನ ಇಲ್ಲದಲೇ ಒಬ್ಬ ಅಲ್ಲಿ ಆ ಜಾಗದಲ್ಲಿ ಇಲ್ದಿರೋಂಥ ವ್ಯಕ್ತಿ, ಮತ್ತೆ ಅವರೇನು ಕೇಳಿರಲಿಲ್ಲ. ಅದು ಬಸವಲಿಂಗ ಮಹಾಸ್ವಾಮಿಗಳಾಗಿರ್ಬೋದು ಅಥವಾ ಬೇರೆ ಯಾರೇ ಆಗಿರ್ಬೋದು, ಯಾವುದೋ ವ್ಯಕ್ತಿಯ ಪ್ರಸ್ತಾಪ ಬಂದಾಗ ಅದಕ್ಕೆ ಒಂದಷ್ಟು ಕ್ಲಾರಿಫೈ ಕೊಟ್ಟು ಮಾತಾಡಬೇಕು. ಸಾರಾ ಸಗಟ ನಿಮ್ಮ ಮನೆ ಕಾರ್ಯಕ್ರಮಕ್ಕೆ ನೆಂಟರ ನಾಯ ಅವನ್ನೇನು ಕರಿತೀಯ ಇವನ್ನೇನು ಕರಿತೀಯ ಅನ್ನಂಗೆ ಒಂದು ಸಭೆಯಲ್ಲಿ ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೂ ಕೂಡ ರೈಟ್ಸ್ ಇದೆ. ಇಲ್ಲಿ ಪ್ರತಿಯೊಬ್ಬರಿಗೂ ಸರ್ಕಾರಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಪ್ರತಿಯೊಬ್ಬರಿಗೂ ಒಂದು ರೈಟ್ಸ್ ಇದೆ. ಅಲ್ಲಿ ಚರ್ಚೆ ನಡೀತಾ ಇದೆ. ಅವ್ರನ್ನ ಹೇಗೆ ಹೋದ್ ಸರಿ ಕರೆದಿದ್ರು, ಈ ಸರಿ ಕರೆಯೋಣವ ಅಂತ ಚರ್ಚೆ ನಡೀತಾ ಇದೆ. ಆ ಚರ್ಚೆಯಲ್ಲಿ ತಮ್ಮ ಅಭಿಪ್ರಾಯ ತಿಳಿಸ್ಬೋದು. ಅದನ್ನು ಇಷ್ಟು ಸಿಲ್ಲಿಯಾಗ ಅಥವಾ ಇಷ್ಟು ಈ ರೀತಿಯಾಗಿ ಆ ಸಭೆಗೆ ಒಂದು ಅಗೌರವ ತೋರಿಸೋ ರೀತಿಯಲ್ಲಿ ಮಾತಾಡಬೇಕು. ಹೀಗೇನೆ ಹೆಂಗೆ ಅಂತಂದರೆ, ಒಂದು ಸರಾಗವಾಗಿ ನಡ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರಲ್ಲ, ಕುಡಿಯೋ ನೀರಲ್ಲಿ ಹುಳಿ ಹಿಂಡೋದು ಅಂತ, ಹಾಲಿನ ಹುಳಿ ಹಿಂಡೋದು ಅಂತಾರಲ್ಲ, ಇದು ಅದೇ ರೀತಿನೇ. ಅಕಸ್ಮಾತು ಅವರು ಒಂದಷ್ಟು ಆ ಭಕ್ತಾದಿಗಳು ಅಲ್ಲಿದ್ದಿದ್ರೆ ಅಥವಾ ಒಂದಷ್ಟು ಜನ ಅವರ ಅಭಿಮಾನಿಗಳೇನಾದರೂ ಇದ್ದಿದ್ರೆ ಅಲ್ಲಿ ಒಂದಷ್ಟು ಮಾತಿನ ಚಕಮಕಿ ಪ್ರಾರಂಭ ಆಗ್ತಿತ್ತು. ಶಾಂತವಾಗಿ ನಡೀತಿದ್ದಂಥ ಒಂದು ಆ ಸಭೆ ಒಂದಷ್ಟು ಉದ್ವಿಗ್ನ ಆಗ್ತಿತ್ತು. ಇದೇನ್ರಿ, ಇದನ್ನೆಲ್ಲ ಆಲೋಚನೆ ಮಾಡಬೇಕು. ಸುಮ್ಮನೆ ಏನು ನಾವು ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಳ್ತಾರೆ ಅಂತ ಅನ್ಕೊಂಡು ಮಾತಾಡಿದ್ರೆ ಇದು ಯಾರಿಗೂ ಶೋಭೆ ತರಂಥದ್ದಲ್ಲ. ಮತ್ತು ಇನ್ನೂ ಒಂದೇನಂತಂದರೆ, ಅದಕ್ಕೆ ಅಲ್ಲೇ ಶಾಸಕರಿದ್ದರು, ಆ ಮಾತಿಗೆ ಶಾಸಕರು ಒಂದಷ್ಟು ಪ್ರತಿಕ್ರಿಯೆ ಕೊಡಬೇಕಾಗಿತ್ತು. ಅವ್ರು ಯಾವುದೇ ರೀತಿ ಪ್ರತಿಕ್ರಿಯೆ ಕೊಡಲಿಲ್ಲ, ತಟಸ್ಥ ನೀತಿಯನ್ನು ಅನುಸರಿಸಿದರು. ಕಾರ್ಯಕ್ರಮ ಆಗ್ತದೆ ಎಲ್ಲರೂ ಕೂಡ, ಯಾಕಂದರೆ ಅಲ್ಲಿ ಶಾಸಕರು ಕೂಡ ಒಂದು ಅದಕ್ಕೆ ಅಲ್ಲೇನು ಇದ್ದಂಥ ಎಲ್ಲ ಏನು ಸೇರಿದ್ರು ಅವ್ರಿಗೆ ಹೇಗೆ ನಿಮಗೆ ಅನಿಸುತ್ತೆ, ನೀವು ಮಾತಾಡ್ಕೊಳ್ಳಿ, ನೀವೊಂದ್ಸರಿ ಚರ್ಚೆ ಮಾಡ್ಕೊಳ್ಳಿ, ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವ್ಯಾವ ರೀತಿ ಮಾಡಬೇಕು ಅನ್ನೋದನ್ನು ಬೇಕಾದರೆ ಇನ್ನೊಂದ್ಸರಿ ನೀವು ಮಾತಾಡ್ಕೊಂಡು ಹೇಳಿ ಅನ್ನೋಂಥ ಒಂದು ಮುಕ್ತವಾದಂಥ ಒಂದು ಅವಕಾಶವನ್ನು ಕೊಟ್ಟಾಗಿದ್ದ ಕೂಡ ಈ ಥರದ್ದೊಂದು ಮಾತುಗಳನ್ನು ತಂದು ಆ ಸಭೆಗೆ ಅಗೌರವ ತೋರಿಸ್ದಂಗೆ ಆಯ್ತಲ್ಲ. ಅಥವಾ ಈ ಶಾಸಕರಿಗೆ ಮನವೊಲಿಸೋಕ್ಕೋಸ್ಕರ ಏನಾದರೂ ಹಂಗೆ ಮಾತಾಡಿದರೆ ನಾನು ಸುಮ್ಮನೆ ಹೇಳ್ತೀನಿ, ಮೊನ್ನೆ ಮಾಜಿ ಶಾಸಕರು ಶಾಸಕರ ಬಗ್ಗೆ ವಾಚಮಾಗೋಚರವಾಗಿ ಅವರು ಒಂದಷ್ಟು ಆಪಾದನೆಗಳನ್ನು ಮಾಡಿದ್ರು. ಆ ಆಪಾದನೆ ಮಾಡಿದಂಥ ಸಂದರ್ಭದಲ್ಲಿ ಯಾವ ಕೈ ನಾಯಕರು ಕೂಡ, ತಾಲೂಕು ಅಥವಾ ಕ್ಷೇತ್ರದ ಯಾವ ಕೈ ನಾಯಕರು ಕೂಡ ಶಾಸಕರ ಬೆನ್ನಿಗೆ ನಿಲ್ಲೇ ಇಲ್ಲ. ಕೊನೆಯ ಪಕ್ಷ ಶಾಸಕರ ಬಗ್ಗೆ ನೀವು ಈ ರೀತಿಯಾಗಿ ಆಪಾದನೆ ಮಾಡ್ತಾ ಇದ್ದೀರಿ, ಅದು ಸುಳ್ಳು, ನಿಮಗೆ ತಪ್ಪು ಮಾಹಿತಿ ಬಂದಿದೆ ಅಂತ. ಅದು ಸತ್ಯನೋ ಸುಳ್ಳೋ ಸೆಕೆಂಡ್ರಿ, ಆದರೆ ನಮ್ಮ ಶಾಸಕರಿಗೆ ಈ ರೀತಿಯಾದಂಥ ಒಂದು ಆಪಾದನೆಯನ್ನು ಹಾಕ್ತಾ ಇದ್ದಾರೆ, ನಾವು ಅವ್ರ ಪರವಾಗಿ ನಿಲ್ಲಬೇಕು ಅಂತನಾದರೂ ಸುಮ್ಮನೆ ಅಂತ ಆದ್ರೂ ಯಾರಾದರೂ ಒಂದು ಪ್ರೆಸ್ ಮೀಟ್ ಕರೆದು ಮಾತಾಡಿದ್ರ ಇವರು? ಪ್ರೆಸ್ ಮೀಟ್ ಕರೆದು ಮಾತಾಡಿದ್ರ ಇವರು? ಶಾಸಕರ ಬೆನ್ನಿಗೆ ನಿಂತ್ರ? ಅವರು ತಮ್ಮದೇ ಶಾಸಕರನ್ನ ಸಮರ್ಥನೆ ಮಾಡ್ಕೊಂಡ್ರ? ಇಲ್ಲ, ನಮ್ಮ ಶಾಸಕರು ಆ ರೀತಿಯ ಕೆಲಸಗಳಿಗೆ ಬೆಂಬಲ ಕೊಡಲ್ಲ ಅನ್ನೋಂಥದ್ದೊಂದು ಒಂದು ಪ್ರೆಸ್ ಮೀಟ್ ಮಾಡಿ ಏನಾದರೂ ಹೇಳ್ಕೊಂಡ್ರ ಇವರು? ಇಲ್ಲ. ಆದರೆ ಎದುರಿಗಿದ್ದಾಗ ಮಾತ್ರ ಶಾಸಕರು ನಾವು ಹಾಗೆ ಹೀಗೆ ಹೀಗೆ ಹಂಗೆ ಹಿಂಗೆ ಅಂತ ಬಿಟ್ಟು ಹೇಳೋಂಥದ್ದು. ಅವ್ರು ಅಷ್ಟೆಲ್ಲ ಮಾತಾಡಿದ್ರು ಮಾಜಿ ಶಾಸಕರು. ಆಗ ಇಲ್ಲಿ ಸ್ಥಳೀಯವಾಗಿದ್ದಂಥ ಏನು ತಾಲೂಕಿನ ಕ್ಷೇತ್ರದ ಯಾರಾದರೂ ಒಬ್ಬ ನಾಯಕರು ತಮ್ಮ ಶಾಸಕರ ಪರವಾಗಿ ಒಂದು ಧ್ವನಿ ಎತ್ತಬೋದಾಗಿತ್ತಲ್ಲ. ಹಿಂಗೆ ವಿನಾಕಾರಣ ನೀವು ಶಾಸಕರ ಬಗ್ಗೆ ನೀವು ಹಿಂಗೆ ಹೀಗೆಲ್ಲ ನೀವು ಒಂದು ಆರೋಪ ಮಾಡಬಾರ್ದು ಅಂತ ಹೇಳ್ಬೋದಾಗಿತ್ತಲ್ಲ.
ಇದ್ಯಾವುದೂ ಇಲ್ಲ. ಸುಮ್ಮನೆ ಶಾಸಕರ ಎದುರಿಗಿದ್ದಾಗ ಅವ್ರಿಗೆ ಇಷ್ಟ ಆಗಂಗೆ ಒಂದಷ್ಟೇನೋ ಮಾತಾಡೋಂಥದ್ದು, ಆ ಮಾತಾಡೋ ಬರದಲ್ಲಿ ಇನ್ನೊಬ್ಬರನ್ನ ಟೀಕ್ಸಂಥದ್ದು, ತೇಜೋವಧೆ ಮಾಡುವಂಥದ್ದು ಒಂದು ಪರಿಪಾಟ್ಲನ್ನು ಇವರು ಬೆಳೆಸ್ಕೊಂಡಿದ್ದಾರೆ. ಇವೆಲ್ಲ ಅಲ್ಲ, ಯಾಕಂದರೆ ಒಂದು ಗಂಭೀರವಾದ ಸಭೆ ಅಂಬೇಡ್ಕರ್ರು, ಜಗಜೀವನ್ ರಾವ್ ದಿನಾಚರಣೆಗಳು, ಮತ್ತು ಅವ್ರ ಬಗ್ಗೆ ಮಾತಾಡಬೇಕು ಅಂದಾಗ್ಲೇ ಒಂದು ಭಯ ಭಕ್ತಿ ಇಟ್ಕೊಂಡು ಮಾತಾಡಬೇಕು. ಒಂದು ಗಂಭೀರತೆಯನ್ನು ಕಾಪಾಡ್ಕೊಂಡು ಅಂಥ ಸಭೆಗಳಲ್ಲಿ ಮಾತಾಡಬೇಕು. ಇಲ್ಲ ಅಂತಂದರೆ ಇಂಥ ಸಭೆಗಳಿಗೆ ಅರ್ಥ ಇರಲ್ಲ. ಅದರಲ್ಲೂ ಅಂಬೇಡ್ಕರ್ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ ಅಂದಾಗ, ಅದರಲ್ಲೂ ಅಂಬೇಡ್ಕರ್ ಅಭಿಮಾನಿಗಳು, ಅಂಬೇಡ್ಕರ್ ಅನುಯಾಯಿಗಳು ಅಂತ ಅಂದ್ಕೊಂಡಾಗ ನಯ, ವಿನಯ ಇವೆಲ್ಲ ಬೇಕಾಗ್ತವೆ. ಯಾಕಂದರೆ ಅಂಬೇಡ್ಕರ್ರು ಅವರು ಒಂದು ಶಿಸ್ತನ್ನು ಇಟ್ಕೊಂಡು ಬದುಕಿರುವಂಥ ಮಹಾನಾಯಕ. ಒಂದು ಶಿಸ್ತನ್ನೇ ಇಟ್ಕೊಂಡು ಜೀವನದ ಉದ್ದಕ್ಕೂ ಆ ಬದುಕಿನ ಶೈಲಿ ಇದೆಯಲ್ಲ, ಅದು ತಲತಲಾಂತರಕ್ಕೂ ಕೂಡ ಆದರ್ಶಪ್ರಾಯವಾದಂಥದ್ದು. ಅಂಥ ವ್ಯಕ್ತಿಯ ಬಗ್ಗೆ ನಾವು ಮಾತಾಡೋಕೆ ಕೂತ್ಕೊಂಡಿದ್ದೀವಿ, ಆ ವ್ಯಕ್ತಿಯ ಹುಟ್ಟು ದಿನವನ್ನು ಸ್ಮರಿಸೋದಕ್ಕೆ ಕೂತ್ಕೊಂಡಿದ್ದೀವಿ. ಆಗ ನಾವು ಗಂಭೀರವಾಗಿ ನಡ್ಕೋಬೇಕು. ಇಲ್ಲ ಅಂತಂದರೆ ಇಂಥ ಒಂದು ಕಾರ್ಯಕ್ರಮಗಳಿಗೆ, ಇಂಥ ಜಯಂತಿಗಳಿಗೆ ಅರ್ಥನೇ ಇರಲ್ಲ, ಅರ್ಥನೇ ಇರಲ್ಲ. ಇನ್ನು ಮುಂದಾದರೂ ಈ ರೀತಿ ಅಚಾತುರ್ಯಗಳು ನಡೀದ ಹಾಗೆ ನೋಡ್ಕೋಬೇಕು. ಮತ್ತು ಶಾಸಕರಾದರೂ ಕೂಡ ಇಂಥವ್ರನ್ನ ಒಂದಷ್ಟು ಅವರಿಗೆ ಹೇಳ್ಬೇಕು. ತಮ್ಮದೇ ಪಕ್ಷದ ಕಾರ್ಯಕರ್ತರು, ನಿಮ್ಮ ಹಿಂಬಾಲಕರು, ಅವರಿಗೆ ಒಂದಷ್ಟು ಇಂಥವನ್ನ ಸೂಚಿಸಬೇಕು. ಯಾಕಂದರೆ ನೀವು ಅಲ್ಲಿ ಏನು ಇವತ್ತಿನ ಆ ಸಭೆಯಲ್ಲಿ ನೀವು ಹೇಳಿರೋವಂಥದ್ದು ಮತ್ತು ಅಲ್ಲೆಲ್ಲ ಕೊಟ್ಟಂಥ ಸೂಚನೆಗಳಿದ್ವಲ್ಲ, ನಿಜಕ್ಕೂ ಅದನ್ನು ಎಲ್ಲರೂ ಒಪ್ಕೊಂಡ್ರು, ಬಂದಿರೋರೆಲ್ಲರೂ ಕೂಡ ಒಪ್ಕೊಂಡ್ರು. ಆದರೆ ಮಧ್ಯದಲ್ಲಿ ಈ ಹುಳಿ ಹಿಂಡೋ ಕೆಲಸ ಇರುತ್ತಲ್ಲ, ನೀರಲ್ಲಿ ಅಲ್ಲಾಡ್ಸೋ ಕೆಲಸ, ಕುಡಿಯೋ ನೀರಲ್ಲಿ ಅಲ್ಲಾಡ್ಸೋ ಕೆಲಸ ಮಾಡಿದಾಗ ಇಡೀ ಕುಡಿಯೋ ನೀರೇ ಹಾಳಾಗೋಗ್ತದೆ. ಇನ್ನು ಮುಂದಾದರೂ ಹಾಗಾಗದೇ ಇರಲಿ. ಹಾಗೆಯೇ ಇಲಾಖೆಯವರು ಕೂಡ ಇಂಥ ಕಾರ್ಯಕ್ರಮಗಳನ್ನು ಭಾಳ ಎಚ್ಚರಿಕೆಯಿಂದ, ಎಲ್ಲ ಜಯಂತಿಗಳು ಕೂಡ, ಬರೀ ಅಂಬೇಡ್ಕರ್ ಜಯಂತಿ ಅಥವಾ ಜಗಜೀವನ್ ರಾಮ್ ಜಯಂತಿ ಈ ಮಾತ್ರಗಳಲ್ಲ, ಎಲ್ಲ ಜಯಂತಿಗಳನ್ನು ಕೂಡ ಅರ್ಥಪೂರ್ಣವಾಗಿ ಆಚರಿಸ್ಬೇಕು. ಹಾಗೆ ಎಲ್ಲ ವರ್ಗದವರು ಕೂಡ ಭಾಳ ಗೌರವವಾಗಿ ಆ ಏನು ಸಭೆಗಳಲ್ಲಿ ಅಥವಾ ಕಾರ್ಯಕ್ರಮಗಳಲ್ಲಿ ಗೌರವವನ್ನು ಸೂಚಿಸ್ಬೇಕು, ನಡ್ಕೋಬೇಕು ಆ ರೀತಿಯಾಗಿ. ಹಾಗೆ ಏನು ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ, ಆ ಕಾರ್ಯಕ್ರಮದಲ್ಲಿ ಯಾವ್ಯಾವ ಗೆಸ್ಟ್ಗಳನ್ನು ಕರೆದಿರ್ತೀರಿ, ಅಷ್ಟು ಗೆಸ್ಟ್ಗಳನ್ನು ಕುಂದಿರಿಸಿದಾಗ ಆ ವೇದಿಕೆಗೆ ಒಂದು ಭೂಷಣ ಇರುತ್ತೆ. ಯಾಕಂದರೆ ಒಂದು ವೇದಿಕೆ ಮಾಡಿದ ತಕ್ಷಣವೇ ಏನು ಅಲ್ಲಿ ಕರೆದಿರೋ ಗೆಸ್ಟ್ಗಳು ಎಷ್ಟು ಜನ ಇರ್ತಾರೋ, ಅವ್ರು ಇಷ್ಟಿಷ್ಟು ಜನ ಇಂಥವ್ರು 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 ಅಂತ ಹೇಳ್ಬಿಟ್ಟು ಒಂದು ಇನ್ವಿಟೇಷನ್ನೇ ಮಾಡಿರ್ತಾರೆ, ಒಂದು ಆಹ್ವಾನ ಪತ್ರಿಕೆಯನ್ನೇ ಮಾಡಿರ್ತಾರೆ. ಆದರೆ ಕಾರ್ಯಕ್ರಮ ಪ್ರಾರಂಭ ಆದಾಗ ಅಲ್ಲಿ ಆ ಕಾರ್ಯಕ್ರಮದ ಮುಂಭಾಗದಲ್ಲಿಕ್ಕಿಂತ ಆ ಕಾರ್ಯಕ್ರಮದ ವೇದಿಕೆ ಮೇಲೆ ತುಂಬಿಕೊಂಡಿರೋರೇ ಹೆಚ್ಚಾಗಿರ್ತಾರೆ. ಆವಾಗ ಅದು ಯಾರು ಏನು ಅದೊಂದು ಅಂಥದ್ದೊಂದು ಗಂಭೀರತೆಯನ್ನು ಪಾಲನೆ ಮಾಡಬೇಕು. ಇಲ್ಲ ಸುಮ್ಮನೆ ಚೇರ್ಗಳು ಕೋ ಅಂತ ಹಾಕ್ಬಿಡೋದು, ಎಲ್ಲ ವೇದಿಕೆ ಮುಂಭಾಗದಲ್ಲಿರೋರೆಲ್ಲರೂ ವೇದಿಕೆ ಮೇಲೆ ಕೂತ್ಕೊಳ್ಳೋಂಥದ್ದು. ಆಗ ಅದು ಒಂದು ಒಂದು ಈ ಥರದ್ದೊಂದು ಅವಲಕ್ಷಣವನ್ನು ಇಲಾಖೆ ತಪ್ಪಿಸ್ಬೇಕು. ಈ ಥರದ್ದೊಂದು ಇದು ಇವೆಲ್ಲ ಅವಲಕ್ಷಣಗಳೇ. ಯಾಕಂದರೆ ಒಂದು ವೇದಿಕೆ ಅಂದಾಗ ಅದಕ್ಕೊಂದು ಗೌರವ ಇರುತ್ತೆ, ಒಂದು ಘನತೆ ಇರುತ್ತೆ. ಅದಕ್ಕೋಸ್ಕರನೇ ಒಂದು ಇನ್ವಿಟೇಷನ್ ಮಾಡಿರ್ತಾರೆ. ಇನ್ವಿಟೇಷನ್ ಮಾಡಿರ್ತಾರೆ. ಆಗ ಅಲ್ಲಿ ಆ ಕಾರ್ಯಕ್ರಮವನ್ನು ಏನು ಸಭಿಕರು ಬಂದು ಅದನ್ನು ನೋಡೋದಕ್ಕೂ ಕೇಳಿಸ್ಕೊಳ್ಳೋದಕ್ಕೂ ಅದೊಂದು ಒಂದು ಇಂಪ್ರೆಸಿವ್ ಆಗಿರುತ್ತೆ, ಆಸಕ್ತಿದಾಯಕವಾಗಿರುತ್ತೆ. ಅದನ್ನು ದಯವಿಟ್ಟು ಇಲಾಖೆಯವರು ಪಾಲನೆ ಮಾಡಬೇಕು. ನಮಸ್ಕಾರ.